ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ranna tv ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಸ್ಟಾರ್ ಸುವರ್ಣ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವ ninna jothe nanna kathe ಧಾರಾವಾಹಿಯು ಈ ವಾರ ಟಿ ಆರ್ ಪಿಯಲ್ಲಿ ಕುಸಿತವನ್ನು ಕಂಡಿದೆ. ಇದಕ್ಕೆ ಪ್ರಮುಖ ಕಾರಣವಾದರೂ ಏನು ಮತ್ತು ಈ ವಾರ ninna jothe nanna kathe ಧಾರಾವಾಹಿ ಪಡೆದುಕೊಂಡ ಟಿ ಆರ್ ಪಿ ಎಷ್ಟು ಎಂಬುದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ಮೊದಲವರೆಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಈ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಒಂದು ಲೈಕ್ ಮಾಡಿ. ವರ್ಷದ ಆರಂಭದಲ್ಲಿಯೇ ಐದು ಪಾಯಿಂಟ್ ಏಳರಷ್ಟು ಟಿ ಆರ್ ಪಿಯನ್ನು ಪಡೆದುಕೊಳ್ಳುವುದರ ಮುಖಾಂತರ ninna jothe nanna kathe ಧಾರಾವಾಹಿಯು ನಂಬರ್ ಒನ್ ಸ್ಥಾನವನ್ನು ಪಡೆದುಕೊಂಡಿತ್ತು. ಈ ವಾರ ಕೊಂಚ ಇಳಿಕೆಯನ್ನು ಕಂಡಿದೆ. ನಾಲ್ಕು ಪಾಯಿಂಟ್ ಒಂದರಷ್ಟು ಟಿ ಆರ್ ಪಿಯನ್ನು ಈ ವಾರ ninna jothe nanna kathe ಧಾರಾವಾಹಿಯು ಪಡೆದುಕೊಂಡಿದೆ. ಇನ್ನು ಮೊದಲ ಸ್ಥಾನವನ್ನು ಶ್ರೀ ರೇಣುಕಾ ಯಲ್ಲಮ್ಮ ಧಾರಾವಾಹಿಯು ಪಡೆದುಕೊಂಡಿದೆ. ಎರಡನೇ ಸ್ಥಾನವನ್ನು sharade ಧಾರಾವಾಹಿಯು ಪಡೆದುಕೊಂಡಿದೆ. ಕತೆ ಸ್ವಲ್ಪ ನಿಧಾನವಾಗಿ ಹೋಗುತ್ತಿರುವ ಕಾರಣಕ್ಕಾಗಿ ಮತ್ತು ರಿಯಾಲಿಟಿ ಶೋಗಳ ಅಬ್ಬರಕ್ಕಾಗಿ ಕೊಂಚ ಟಿ ಆರ್ ಪಿ ಇಳಿಕೆಯನ್ನು ಕಂಡಿದೆ ಎಂದೇ ಹೇಳಬಹುದು. ಪ್ರೇಕ್ಷಕರು ಕೆಲವೊಮ್ಮೆ ಹಾಗೆ ಎಂತಹ ನೆಚ್ಚಿನ ಧಾರಾವಾಹಿ ಆದರೂ ಸಹಿತ ಕಥೆಯಲ್ಲಿ ಸ್ವಲ್ಪ ಏರುಪೇರಾದರೂ ಸಹಿತ ಧಾರಾವಾಹಿಯನ್ನು ನೋಡುವುದನ್ನು ಬಿಡುತ್ತಾರೆ. ಯಾಕೆಂದರೆ ಕನ್ನಡ ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳು ಪ್ರಸಾರವಾಗುತ್ತಿದ್ದು ಪ್ರೇಕ್ಷಕರ ಒಲವು ಬೇರೆ ಕಡೆ ಹಾಯುತ್ತದೆ. ನಿಮ್ಮ ಪ್ರಕಾರ ಯಾವ ಕಾರಣಕ್ಕಾಗಿ ninna jothe nanna katheಯ ಧಾರಾವಾಹಿಯ ಟಿ ಆರ್ ಪಿ ಇಳಿಕೆಯನ್ನು ಕಂಡಿದೆ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.